Hebbalalu Hebbalalu srichakra mata YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಸುಭಾಷಿತ: ಸಂಪತ್ತಿನ ಬೆಲೆಯೇ ಬೇರೆ, ಸಂಸ್ಕಾರದ ಬೆಲೆಯೇ ಬೇರೆ. ವ್ಯಕ್ತಿಯನ್ನು ಬಟ್ಟೆ ಅಥವಾ ಸಂಪತ್ತಿನಿಂದ ಅಳೆಯಲು ಹೋಗಬೇಡಿ. ವ್ಯಕ್ತಿಗೆ ಗುಣವೇ ಸಂಪತ್ತು, ಸಂಸ್ಕಾರವೇ ಐಶ್ವರ್ಯ. ಇವತ್ತು ದಿನಪಂಚಾಂಗಕ್ಕಿಂತ ಮುಂಚೆ ನಾವು ಗಣೇಶನ ಮೂವತ್ತೆರಡು ರೂಪಗಳ ಬಗ್ಗೆ ತಿಳ್ಕೊಳ್ಳೋಣ. ಗಣೇಶನ ಮೂವತ್ತೆರಡು ರೂಪಗಳನ್ನು ಅನ್ವೇಷಿಸುವುದು ದೈವಿಕ ಅಭಿವ್ಯಕ್ತಿಗಳು ಮತ್ತು ಅವುಗಳ ಮಹತ್ವ. ಆನ ಆನೆಯ ತಲೆಯ ದೇವರಾದ ಗಣೇಶನು ಹಿಂದೂ ಧರ್ಮದಲ್ಲಿ ಅಪಾರ ಪ್ರಾಮುಖ್ಯತೆಯನ್ನು ಹೊಂದಿರುವ ದೇವರು. ಅವನನ್ನು ಅಡೆತಡೆಗಳನ್ನು ನಿವಾರಿಸುವವನು ಮತ್ತು ಬುದ್ಧಿವಂತಿಕೆ, ಸಮೃದ್ಧಿ ಮತ್ತು ಅದೃಷ್ಟವನ್ನು ನೀಡುವವನು ಎಂದು ಕರೆಯಲಾಗುತ್ತದೆ. ಗಣೇಶನು ಒಂದೇ ರೂಪಕ್ಕೆ ಸೀಮಿತವಾಗಿಲ್ಲ, ಬದಲಾಗಿ ಅವನು ವಿವಿಧ ದೈವಿಕ ಅವತಾರಗಳಲ್ಲಿ ಪ್ರಕಟಗೊಳ್ಳುತ್ತಾನೆ. ಪ್ರತಿಯೊಂದು ತನ್ನದೇ ಆದ ಸಂಕೇತ ಮತ್ತು ಆಳವಾದ ಅರ್ಥವನ್ನು ಹೊಂದಿದೆ. ಈ ಪರಿಶೋಧನೆಯಲ್ಲಿ ನಾವು ಗಣೇಶನ ಮೂವತ್ತೆರಡು ರೂಪಗಳ ಆಕರ್ಷಕ ಪ್ರಪಂಚವನ್ನು ಪರಿಶೀಲಿಸುತ್ತೇವೆ. ಹಿಂದೂ ಆಧ್ಯಾತ್ಮಿಕತೆಯಲ್ಲಿ ವಸ್ತ್ರದಲ್ಲಿ ಅವುಗಳ ವಿಶಿಷ್ಟ ಗುಣಲಕ್ಷಣಗಳು ಮತ್ತು ಮಹತ್ವವನ್ನು ಬಿಚ್ಚಿಡುತ್ತೇವೆ. ಒಂದು ಬಾಲಗಣಪತಿ. ಬಾಲಗಣಪತಿಯು ಚಿನ್ನದ ವರ್ಣದ ಮಕ್ಕಳಂತಹ ದೇವರು. ಅವನ ಕೈಯಲ್ಲಿ ಬಾಳೆಹಣ್ಣು, ಮಾವು, ಕಬ್ಬು ಮತ್ತು ಹಲಸಿನ ಹಣ್ಣು ಇದೆ. ಇವೆಲ್ಲವೂ ಭೂಮಿಯ ಸಮೃದ್ಧಿ ಮತ್ತು ಫಲವತ್ತತೆಯನ್ನು ಪ್ರತಿನಿಧಿಸುತ್ತದೆ. ಅವನ ಕಾಂಡವು ಅವನ ನೆಚ್ಚಿನ ಸಿಹಿಯಾದ ಮೋದಕವನ್ನು ಸಂಗ್ರಹಿಸುತ್ತದೆ. ತರುಣ ಗಣಪತಿ. ತರುಣ ಗಣಪತಿ ಎಂಟು ತೋಳುಗಳನ್ನು ಹೊಂದಿರುವ ತರುಣ ಗಣಪತಿ ಯೌವನದವನು. ಒಂದು ಪಾಶ ಮತ್ತು ಮುಳ್ಳುಗೋಲು, ಮೋದಕ, ಮರದ ಸೇಬು, ಗುಲಾಬಿ ಸೇಬು, ಅವನ ಮುರಿದ ದಂತ, ಭತ್ತದ ಚಿಗುರು ಮತ್ತು ಕಬ್ಬಿನ ಕಾಂಡವನ್ನು ಹಿಡಿದಿದ್ದಾನೆ. ಅವನ ಅದ್ಭುತವಾದ ಕೆಂಪು ಬಣ್ಣವು ಯೌವನದ ಅರಳುವಿಕೆಯನ್ನು ಪ್ರತಿಬಿಂಬಿಸುತ್ತದೆ. ಭಕ್ತಿ ಗಣಪತಿ. ಸುಗ್ಗಿಯ ಕಾಲದಲ್ಲಿ ಹುಣ್ಣಿಮೆಯಂತೆ ಹೊಳೆಯುವ ಮತ್ತು ಹೂಗಳಿಂದ ಅಲಂಕರಿಸಲ್ಪಟ್ಟ ಭಕ್ತರಿಗೆ ಪ್ರಿಯವಾದ ಭಕ್ತಿ ಗಣಪತಿಯು ನೋಡಲು ನಿಜಕ್ಕೂ ಆಹ್ಲಾದಕರವಾಗಿರುತ್ತದೆ. ಅವನು ಬಾಳೆಹಣ್ಣು, ಮಾವು, ತೆಂಗಿನಕಾಯಿ ಮತ್ತು ಸಿಹಿ ಪಾಯಸ ಪುಡಿಂಗ್ ಅನ್ನು ಹಿಡಿದಿದ್ದಾನೆ. ವೀರ ಗಣಪತಿ. ಶೌರ್ಯಶಾಲಿ ಯೋಧ ವೀರ ಗಣಪತಿಯು ಆಜ್ಞಾಪಿಸುವ ಭಂಗಿಯನ್ನು ಹೊಂದಿದ್ದಾನೆ. ಅವನ ಹದಿನಾರು ತೋಳುಗಳನ್ನು ಮುಷ್ಟಿಯುದ್ದವು ಆಯುಧಗಳನ್ನು ಹೊಂದಿದ್ದು ವಯಸ್ಸಿನ ಶಕ್ತಿಗಳ ಸಂಕೇತಗಳಾಗಿವೆ. ಒಂದು ಮುಳ್ಳುಗೋಲು, ಚಕ್ರ, ಬಿಲ್ಲು, ಬಾಣ, ಕತ್ತಿ, ಗಿರಾಣಿ, ಗುರಾಣಿ, ಈಟಿ, ಗದೆ, ಯುದ್ಧ ಕೊಡಲಿ, ತ್ರಿಶೂಲ ಮತ್ತು ಇನ್ನೂ ಹೆಚ್ಚಿನವು. ಶಕ್ತಿ ಗಣಪತಿ ನಾಲ್ಕು ತೋಳುಗಳನ್ನು ಧರಿಸಿ ಮೊಣಕಾಲಿನ ಮೇಲೆ ತನ್ನ ಒಂದು ಶಕ್ತಿಯನ್ನು ಹೊತ್ತುಕೊಂಡು ಕುಳಿತಿರುವ ಕಿತ್ತಳೆ ಕೆಂಪು ಬಣ್ಣದ ಶಕ್ತಿಶಾಲಿ ಶಕ್ತಿ ಗಣಪತಿಯು ಮನೆಯ ಯಜಮಾನನನ್ನು ಕಾಯುತ್ತಾನೆ. ಅವನು ಹಾರ, ಪಾಶ ಮತ್ತು ಮುಳ್ಳುಗೋಲನ್ನು ಹಿಡಿದು ಅಭಯ ಮುದ್ರೆಯಿಂದ ಆಶೀರ್ವಾದ ಮಾಡುತ್ತಾನೆ.
ದ್ವಿಜಗಣಪತಿ. ನಾಲ್ಕು ತಲೆಯ ದ್ವಿಜಗಣಪತಿ ಎರಡು ಬಾರಿ ಜನಿಸಿದವನು. ಚಂದ್ರನ ಬಣ್ಣವನ್ನು ಹೊಂದಿದ್ದಾನೆ. ಹಗ್ಗ, ಮುಳ್ಳು, ಓ ಓಲ, ಎಲೆ, ಕೋಲು, ನೀರಿನ ಪಾತ್ರೆ ಮತ್ತು ತನ್ನ ಜಪಮಣಿಗಳನ್ನು ಹಿಡಿದಿರುವ ಅವನು ಶಿಸ್ತಿನ ಪ್ರಯತ್ನದ ತುರ್ತು ಸ್ಥಿತಿಯನ್ನು ಎಲ್ಲರಿಗೂ ನೆನಪಿಸುತ್ತಾನೆ. ಸಿದ್ಧಿ ಗಣಪತಿ. ಸಾಧಕ ಎಂಬ ಚಿನ್ನದ ಹಳದಿ ಬಣ್ಣದ ಸಿದ್ಧಿ ಗಣಪತಿಯು ಸಾಧನೆ ಮತ್ತು ಸ್ವಯಂ ಪಾಂಡಿತ್ಯದ ಸಂಕೇತ. ಅವನ ಒಂಗೊಂಚಲು, ಹೂಗೊಂಚಲು, ಕೊಡಲಿ, ಮಾವು, ಕಬ್ಬು ಮತ್ತು ತನ್ನ ಸೊಂಡಲಿರುವ ರುಚಿಕರವಾದ ಎಳ್ಳನ್ನು ಹಿಡಿದುಕೊಂಡು ಆರಾಮವಾಗಿ ಕುಳಿತಿದ್ದಾನೆ. ಉಚ್ಚಿಷ್ಟ ಗಣಪತಿ. ಉಚ್ಚಿಷ್ಟ ಗಣಪತಿಯು ಪೂಜ್ಯ ಆಕರ್ಷಣೆಗಳ ಪ್ರಭು ಮತ್ತು ಸಂಸ್ಕೃತಿಯ ರಕ್ಷಕ. ನೀಲಿ ಮೈಬಣ್ಣ ಮತ್ತು ಆರು ತೋಳುಗಳನ್ನು ಹೊಂದಿರುವ ಅವನು ತನ್ನ ಶಕ್ತಿಯೊಂದಿಗೆ ವೀಣೆ, ದಾಳಿಂಬೆ, ನೀಲ ನೀಲಿ ಕಮಲದ ಹೂವು, ಜಪ ಮಾಲೆ ಮತ್ತು ತಾಜಾ ಭತ್ತದ ಚಿಗುರು ಹಿಡಿದಿರುವ ಹಿಡಿದು ಕುಳಿತಿದ್ದಾನೆ. ವಿಘ್ನ ಗಣಪತಿ. ಅಡೆತಡೆಗಳು ಪ್ರಭು ವಿಘ್ನ ಗಣಪತಿಯು ಅದ್ಭುತವಾದ ಚಿನ್ನದ ವರ್ಣವನ್ನು ಹೊಂದಿದ್ದು ರತ್ನಗಳಿಂದ ಅಲಂಕರಿಸಲ್ಪಟ್ಟಿದ್ದಾನೆ. ಅವನು ಎಂಟು ತೋಳುಗಳು, ಪಾಶ ಮತ್ತು ಮುಳ್ಳುಗೋಲು, ದಂತ ಮತ್ತು ಮೋದಕ, ಶಂಖ ಮತ್ತು ಚಕ್ರ, ಹೂವಿನ ಪುಷ್ಪಗುಚ್ಛ, ಕಬ್ಬು, ಹೂವಿನ ಬಾಣ ಮತ್ತು ಕೊಡಲಿಯನ್ನು ಹಿಡಿದಿದ್ದಾನೆ. ಕ್ಷಿಪ್ರ ಗಣಪತಿ. ತ್ವರಿತವಾಗಿ ಕಾರ್ಯನಿರ್ವಹಿಸುವ ವರಗಳನ್ನು ನೀಡುವ ಸುಂದರ ಕೆಂಪು ವರ್ಣದ ಕ್ಷಿಪ್ರ ಗಣಪತಿಯು ತನ್ನ ಮುರಿದ ದಂತ, ಪಾಶ, ಮುಳ್ಳುಗೋಲು ಮತ್ತು ಕಲ್ಪವೃಕ್ಷ ಇಚ್ಛೆಯನ್ನು ಪೂರೈಸುವ ಮರದ ಕೊಂಬೆಯನ್ನು ಪ್ರದರ್ಶಿಸುತ್ತಾನೆ. ತನ್ನ ಮೇಲಕ್ಕೆತ್ತಲಾದ ಕಾಂಡದಲ್ಲಿ ಅವನು ಅಮೂಲ್ಯ ಆಭರಣಗಳ ಸಣ್ಣ ಮಡಿಕೆಯನ್ನು ಹಿಡಿದಿದ್ದಾನೆ. ಹೇರಂಬ ಗಣಪತಿ. ಐದು ಮುಖಗಳುಳ್ಳ ಬಿಳಿ ಬಣ್ಣದ ಹೇರಂಬ ಗಣಪತಿ ದುರ್ಬಲರ ರಕ್ಷಕ. ದೊಡ್ಡ ಸಿಂಹದ ಮೇಲೆ ಸವಾರಿ ಮಾಡುತ್ತಾನೆ. ಅವನು ಪಾಶ, ಜಪಮಣಿಗಳು, ಕೊಡಲಿ, ಸುತ್ತಿಗೆ, ದಂತಾಹಾರ, ಹಣ್ಣು ಮತ್ತು ಮೋದಕವನ್ನು ಹಿಡಿದು ರಕ್ಷಣೆ ಮತ್ತು ಆಶೀರ್ವಾದ ಸನ್ನೆಗಳನ್ನು ಮಾಡುತ್ತಾನೆ. ಲಕ್ಷ್ಮೀ ಗಣಪತಿ. ಶುಭ್ರ ಬಿಳಿ ಬಣ್ಣದ ಯಶಸ್ಸನ್ನು ನೀಡುವ ಲಕ್ಷ್ಮೀ ಗಣಪತಿಯು ಬುದ್ಧಿವಂತಿಕೆ ಮತ್ತು ಸಾಧನೆಯಿಂದ ಸುತ್ತುವರೆದಿದ್ದಾನೆ. ವರದ ಮುದ್ರೆಯನ್ನು ತೋರಿಸುತ್ತಾ ಅವನು ಹಸಿರು ಗಿಳಿ, ದಾಳಿಂಬೆ, ಕತ್ತಿ, ಮುಳ್ಳು, ಪಾಶ, ಕಲ್ಪವೃಕ್ಷದ ಚಿಗುರು ಮತ್ತು ನೀರಿನ ಪಾತ್ರೆಯನ್ನು ಹಿಡಿದಿದ್ದಾನೆ. ಮಹಾಗಣಪತಿ. ಅವನ ಜೊತೆಯಲ್ಲಿ ಅವನ ಶಕ್ತಿಗಳಲ್ಲಿ ಒಬ್ಬನಾದ ಮಹಾನ್ ಮಹಾಗಣಪತಿಯೂ ಇದ್ದಾನೆ. ಅವನು ಕೆಂಪು ಬಣ್ಣದ ಮತ್ತು ಮೂರು ಕಣ್ಣುಗಳನ್ನು ಹೊಂದಿದ್ದಾನೆ. ಅವನು ತನ್ನ ದಂತ, ದಾಳಿಂಬೆ, ನೀಲಿ ಲಿಲ್ಲಿ, ಕಬ್ಬಿನ ಚಿ ಬಿಲ್ಲು, ಚಕ್ರ, ಪಾಶ, ಕಮಲ, ಭತ್ತದ ಚಿಗುರು, ಗದೆ ಮತ್ತು ರತ್ನಗಳು ಮಡಿಕೆಯನ್ನು ಪಡೆದಿದ್ದಾನೆ. ವಿಜಯ ಗಣಪತಿ. ನಾಲ್ಕು ತೋಳುಗಳನ್ನು ಹೊಂದಿರುವ ಕೆಂಪು ಬಣ್ಣದ ಮತ್ತು ತನ್ನ ಚಾಣಾಕ್ಷ ಮೂಷಿಕನ ಮೇಲೆ ಸವಾರಿ ಮಾಡುತ್ತಿರುವ ವಿಜಯ ಗಣಪತಿಯನ್ನು ಯಶಸ್ಸನ್ನು ನೀಡುವ ಜಯಶಾಲಿ. ಅವನ ಚಿಹ್ನೆಗಳೆಂದರೆ ಮುರಿದ ದಂತ, ಆನೆಯ ಮುಳ್ಳು, ಪಾಶ ಮತ್ತು ಅವನ ನೆಚ್ಚಿನ ಹಣ ಹಣ್ಣು ಸಿಹಿಯಾದ ಚಿನ್ನದ ಮಾವು. ನೃತ್ಯ ಗಣಪತಿ. ಸಂತೋಷದ ನರ್ತಕ ನೃತ್ಯ ಗಣಪತಿಯು ನಾಲ್ಕು ತೋಳುಗಳು ಹೊಂದಿದ್ದು ಚಿನ್ನದ ಬಣ್ಣವನ್ನು ಹೊಂದಿದ್ದು ಚಿರಳುಗಳು, ಉಂಗುರಗಳು ಹೊಂದಿದ್ದು ದಂತ, ಕೋಲು, ಪಾಶ ಮತ್ತು ಮೋದಕವನ್ನು ನೀಡಿದ್ದಾನೆ. ಅವನು ಕಲ್ಪವೃಕ್ಷದ ಕೆಳಗೆ ಕುಣಿಯುತ್ತಾ ಉತ್ಸಾಹಭರಿತ ಚಟುವಟಿಕೆ ಮತ್ತು ಸಂಶೋಧನೆ ಸಂಕೇತಿಸುತ್ತಾನೆ. ಊರ್ಧ್ವ ಗಣಪತಿ. ತನ್ನ ಎಡ ಮೊಣಕಾಲಿನ ಮೇಲೆ ತನ್ನ ಒಂದು ಶಕ್ತಿಯನ್ನು ಮತ್ತು ಕುಳಿತಿರುವ ಊರ್ಧ್ವ ಗಣಪತಿಯು ಚಿನ್ನದ ವರ್ಣದ ಉನ್ನತ ದೇವರು. ಅವನ ಆರು ಕೈಗಳಲ್ಲಿ ಅವನ ಬಕ್ ಭತ್ತದ ಚಿಗುರು, ಕಮಲ, ಕಬ್ಬಿನ ಬಿಲ್ಲು, ಬಾಣ, ದಂತದ ದಂತ ದಂತದ ದಂತ ಮತ್ತು ನೀಲಿ ನೀರಿನ ಬಿಲ್ಲಿ ಲಿಲ್ಲಿಯನ್ನು ಹಿಡಿದಿದ್ದಾನೆ. ಏಕಾಕ್ಷರ ಗಣಪತಿ, ಏಕ ಉಚ್ಚಾರ. ಏಕಾಕ್ಷರನು ಮೂರು ಕಣ್ಣುಗಳು, ಕೆಂಪು ಬಣ್ಣ ಮತ್ತು ವೇಷಭೂಷಣವನ್ನು ಹೊಂದಿದ್ದಾನೆ. ಅವನ ಕಿರೀಟದ ಮೇಲೆ ಅರ್ಧಚಂದ್ರ. ಅವನು ಮೂಷಿಕನ ಮೇಲೆ ಕಮಲದ ಭಂಗಿಯಲ್ಲಿ ಕುಳಿತು ವರ ನೀಡುವ ಸನ್ನೆಯನ್ನು ನೀಡುತ್ತಾನೆ ಮತ್ತು ದಾಳಿಂಬೆ, ಪಾಶ ಮತ್ತು ಮುಳ್ಳುಗೋಲನ್ನು ಹಿಡಿದಿದ್ದಾನೆ. ವರದ ಗಣಪತಿ. ಜ್ಞಾನದ ಮೂರನೇ ಕಣ್ಣು ಹೊಂದಿರುವ ವರದಾತ ವರದ ಗಣಪತಿಯು ಜೇನುತುಪ್ಪದ ಪಾತ್ರೆ, ಪಾಶ ಮತ್ತು ಕೋಲನ್ನು ಹಿಡಿದು ತನ್ನ ಸೊಂಡಿಲಿನ ಆಭರಣಗಳ ಮಡಕೆಯನ್ನು ಹಿಡಿದುಕೊಂಡಿದ್ದಾನೆ. ಅವನ ಶಕ್ತಿ ಅವನ ಪಕ್ಕದಲ್ಲಿದ್ದರೆ ಮತ್ತು ಅರ್ಧಚಂದ್ರನ ಅವನ ಕಿರೀಟವನ್ನು ಅಲಂಕರಿಸುತ್ತಾನೆ. ತ್ರಯಾಕ್ಷರ ಗಣಪತಿ, ಮೂರು ಅಕ್ಷರಗಳ ಅಧಿಪತಿ. ತ್ರ್ಯಕ್ಷರ ಗಣಪತಿಯು ಚಿನ್ನದ ಬಣ್ಣದ್ದಾಗಿದ್ದು ದೊಡ್ಡ ಕಿವಿಗಳಲ್ಲಿ ನೊಣ ಪೊರಕೆಗಳು ಹೊಂದಿದ್ದಾನೆ. ಅವನು ಮುರಿದ ದಂತ, ಮುಳ್ಳುಗೋಲು, ಹಗ್ಗ ಮತ್ತು ಮಾವನ್ನು ಹೊತ್ತುಕೊಂಡು ಹೋಗುತ್ತಾನೆ ಮತ್ತು ಆಗಾಗ್ಗೆ ತನ್ನ ಸೊಂಡಿಲಿನ ಸಿಹಿ ಮೋದಕವನ್ನು ಹಿಡಿದುಕೊಳ್ಳುವನು ಕಾಣಬಹುದು. ಕ್ಷಿಪ್ರ ಪ್ರಸಾದ ಗಣಪತಿ. ತ್ವರಿತ ಫಲಫಲ ನೀಡುವ ಕ್ಷಿಪ್ರ ಪ್ರಸಾದ ಗಣಪತಿಯು ಕುಶ ಹುಲ್ಲಿನ ಸಿಂಹಾಸನದ ಅಧ್ಯಕ್ಷತೆ ವಹಿಸುತ್ತಾನೆ. ಅವನು ದೊಡ್ಡ ಹೊಟ್ಟೆಯನ್ನು ಸ್ಪಷ್ಟವಾದ ವಿಶ್ವವನ್ನು ಸಂಕೇತಿಸುತ್ತಾನೆ. ಅವನು ಒಂದು ಪಾಶ್ ಪಾಶ, ಮುಳ್ಳುಗೋಲು, ದಂತ, ಕಮಲ, ದಾಳಿಂಬೆ ಮತ್ತು ಆಸನಗಳನ್ನು ಪೂರೈಸುವ ದರದ ಮರದ ಕೊಂಬೆಯನ್ನು ಹಿಡಿದಿದ್ದಾನೆ. ಹರಿದ್ರಾ ಗಣಪತಿ. ಪ್ರಕಾಶಮಾನವಾದ ಹರಿ ಹಳದಿ ವಸ್ತ್ರಗಳನ್ನು ಧರಿಸಿದ ಚಿನ್ನದ ಬಣ್ಣದ ಹರಿದ ಹರಿದ್ರಾ ಗಣಪತಿಯು ಐಷಾರಾಮಿ ರಾಜಸಿಂಹಾಸನದ ಮೇಲೆ ಪ್ರಶಾಂತವಾಗಿ ಕುಳಿತಿದ್ದಾನೆ. ತನ್ನ ದಂತ ಮತ್ತು ಮೋದಕ ಜೊತೆಗೆ ಭಕ್ತರನ್ನು ಹತ್ತಿರತಕ್ಕ ಹಿಡಿದಿಡಲು ಪಾಶವನ್ನು ಮತ್ತು ಅವರ ಮುಂದಕ್ಕೆ ತಳ್ಳಲು ತೀಕ್ಷ್ಣವಾದ ಕೋಲನ್ನು ಹಿಡಿದಿದ್ದಾನೆ. ಏಕದಂತ ಗಣಪತಿ. ಒಂಟಿ ದಂತದ ಏಕದಂತನು ತನ್ನ ನೀಲಿ ಬಣ್ಣ ಮತ್ತು ದೊಡ್ಡ ಹೊಟ್ಟೆಯಿಂದ ಗುರುತಿಸಲ್ಪಟ್ಟಿದ್ದಾನೆ. ಈ ಮೂರ್ತಿಯು ಗುಣಲಕ್ಷಣಗಳೆಂದರೆ ಅಜ್ಞಾನದ ಬಂಧಗಳನ್ನು ಕತ್ತರಿಸಲು ಕೊಡಲಿ, ಜಪಕ್ಕಾಗಿ ಪ್ರಾರ್ಥನಾ ಮಣಿಗಳು, ಸಿಹಿ ಲಡ್ಡು ಮತ್ತು ಮುರಿದ ಬಲ ದಂತ. ಸೃಷ್ಟಿ ಗಣಪತಿ. ತನ್ನ ವಿಧೇಯ ವಿಧೇಯ ಮತ್ತು ಸ್ನೇಹಪರ ಇಲಿಯ ಮೇಲೆ ಸವಾರಿ ಮಾಡುತ್ತಿರುವ ಸೃಷ್ಟಿ ಗಣಪತಿಯು ಸಂತೋಷದ ಅಭಿವ್ಯಕ್ತಿಯ ಅಧಿಪತಿ. ಕೆಂಪು ಬಣ್ಣದ ಈ ಕ್ರಿಯಾಶೀಲ ದೇವರು ತನ್ನ ಪಾಶವನ್ನು, ಮುಳ್ಳುಗೋಲು, ಪರಿಪೂರ್ಣ ಮಾವಿನ ಹಣ್ಣು ಮತ್ತು ನಿಸ್ವಾರ್ಥ ತ್ಯಾಗವನ್ನು ಪ್ರದರ್ಶಿಸುತ್ತಾ ತನ್ನ ದಂತವನ್ನು ಹಿಡಿದಿದ್ದಾನೆ. ಉದ್ದಂಡ ಗಣಪತಿ. ಉದ್ದಂಡ ಗಣಪತಿಯು ದಿಟ್ಟ ಧರ್ಮದ ಜಾರಿಕಾರ, ಎಂದರೆ ಅಸ್ತಿತ್ವದ ನಿಯಮಗಳು. ಅವನ ಹತ್ತು ಕೈಗಳ ರತ್ನಗಳು, ಮಡಿಕೆ, ನೀಲಿ ನೈದಿಲೆ, ಕಬ್ಬು, ಗದೆ, ಕಮಲದ ಹೂವು, ಭತ್ತದ ಚಿಗುರು, ದಾಳಿಂಬೆ, ಪಾಶ, ಹಾರ ಮತ್ತು ಅವನು ಮುರಿದ ದಂತವನ್ನು ಹಿಡಿದಿದ್ದಾನೆ. ಋಣಮೋಚನಾ ಗಣಪತಿ. ಋಣಮೋಚನಾ ಗಣಪತಿಯು ಮಾನವ ಕುಲವನ್ನು ಅಪರಾಧ ಮತ್ತು ಬಂಧನದಿಂದ ಮುಕ್ತಿಗೊಳಿಸುವವನು. ಅವನ ಅಲಬ್ರಾಶ್ ಅಲಬಾಸ್ಟರ್ ಚರ್ಮದ ಆಕೃತಿಯ ಕೆಂಪು ರೇಷ್ಮೆಯಲ್ಲಿ ಧರಿಸಲ್ಪಟ್ಟಿದೆ. ಅವನು ಹಗ್ಗ ಮತ್ತು ಮುಳ್ಳುಗೋಲನ್ನು ಹೊಂದಿದ್ದಾನೆ. ಅವನ ಹಾಲು ಬಿಳಿ ದಂತ ಮತ್ತು ನೆಚ್ಚಿನ ಹಣ್ಣು ಗುಲಾಬಿ ಸೇಬು. ದುಂಡಿ ಗಣಪತಿ. ಅನ್ವೇಷಿತ ಕೆಂಪು ಬಣ್ಣದ ದುಂಡಿ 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 ಎಳೆಯನ್ನು ಅವನು ಮುರಿದ ದಂತ, ಕೊಡಲಿ ಮತ್ತು ಅಮೂಲ್ಯ ರತ್ನಗಳ ಸಣ್ಣ ಮಡಿಕೆಯನ್ನು ಹೊಂದಿದ್ದು, ಅವನು ಎಲ್ಲ ಉತ್ಕಟಭರಿತನಾಗಿ ಉಳಿಸುವ ಜಾಗೃತಿಗಳ ನಿಧಿಯನ್ನು ಪ್ರತಿನಿಧಿಸುತ್ತಾನೆ ಎಂದು ಭಾವಿಸಲಾಗಿದೆ.
ಎಣ್ಣೆ ಬಾಕ್ಸ್ ಮಡಗಿದ್ದು ತಕೊಂಬಿಟ್ಟು ಒಳಕ್ಕೆ.
ದ್ವಿಮುಖ ಗಣಪತಿ. ರೋಮನ್ನರ ಜಾ ಜಾನಸ್ ಎಂದು ಕರೆಯುವ ದ್ವಿಮುಖ ಗಣಪತಿಯು ಎರಡು ವಿಭಿನ್ನ ಮುಖಗಳನ್ನು ಹೊಂದಿದ್ದು ಎಲ್ಲ ದಿಕ್ಕುಗಳಲ್ಲಿಯೂ ನೋಡುತ್ತಾನೆ. ಅವನ ನೀಲಿ ಹಸಿರು ರೂಪವು ಕೆಂಪು ರೇಷ್ಮೆಯಲ್ಲಿ ಧರಿಸಲ್ಪಟ್ಟಿದೆ. ಅವನು ರತ್ನಖಚಿತ ಕಿರೀಟವನ್ನು ಧರಿಸಿದ್ದಾನೆ ಮತ್ತು ಪಾಶ ಮುಳ್ಳುಗೋಲು ಅವನ ದಂತ ಮತ್ತು ರತ್ನಗಳ ಮಡಿಕೆಯನ್ನು ನೀಡಿದ್ದಾನೆ. ತ್ರಿಮುಖ ಗಣಪತಿ. ಕೆಂಪು ವರ್ಣದ ಮೂರು ಮುಖದ ಚಿಂತನಶೀಲ ದೇವರಾದ ತ್ರಿಮುಖ ಗಣಪತಿಯು ಚಿನ್ನದ ಕಮಲದ ಮೇಲೆ ಕುಳಿತು ತನ್ನ ಮಣಿಗಳನ್ನು ಹೇಳುತ್ತಾ ಪಾಶಕೋಲು ಮತ್ತು ಅಮೃತದ ಪಾತ್ರೆಯನ್ನು ಹಿಡಿದಿದ್ದಾನೆ. ಅವನು ಬಲಗೈಯಿಂದ ರಕ್ಷಣೆ ಮತ್ತು ಎಡಗೈಯಿಂದ ಆಶೀರ್ವಾದ ಸೂಚಿಸುತ್ತಾನೆ. ಸಿಂಹ ಗಣಪತಿ. ಬಿಳಿ ಬಣ್ಣದ ಸಿಂಹ ಗಣಪತಿಯು ಸಿಂಹದ ಮೇಲೆ ಸವಾರಿ ಮಾಡುತ್ತಾನೆ ಮತ್ತು ಒಂದು ಕೈಯಲ್ಲಿ ಮತ್ತೊಂದು ಸಿಂಹವನ್ನು ಪ್ರದರ್ಶಿಸುತ್ತಾನೆ. ಇದು ಶಕ್ತಿ ಮತ್ತು ನಿರ್ಭಯತೆಯನ್ನು ಸಂಕೇತಿಸುತ್ತದೆ. ಅವನು ಕಲ್ಪವೃಕ್ಷ, ಚಿಗುರು, ವೀಣೆ, ಕಮಲದ ಹೂವು, ಹೂವಿನ ಪುಷ್ಪಗುಚ್ಛ ಮತ್ತು ಆಭರಣಗಳ ಮಡಿಕೆಯನ್ನು ಸಹ ನೀಡಿದ್ದಾನೆ. ಯೋಗ ಗಣಪತಿ. ಯೋಗ ಗಣಪತಿಯು ಮಂತ್ರ ಜಪದಲ್ಲಿ ಮಗ್ನನಾಗಿರುತ್ತಾನೆ. ಅವನ ಮೊಣಕಾಲುಗಳು ಧ್ಯಾನ ಧ್ಯಾನಾಸಕ್ತ ಭಂಗಿಯಲ್ಲಿ ಕಟ್ಟಲ್ಪಟ್ಟಿದೆ. ಅವನ ಕೈಗಳು ಯೋಗದ ಕೋಲನ್ನು ಹಿಡಿದಿವೆ. ಕಬ್ಬಿನ ಕಾಂಡ, ಒಂದು ಪಾಶ ಮತ್ತು ಪ್ರಾರ್ಥನಾ ಮಣಿಗಳನ್ನು ಹೊಂದಿದೆ. ಅವನ ಬಣ್ಣವು ಬೆಳಗಿನ ಸೂರ್ಯನಂತಿದೆ. ನೀಲಿ ವಸ್ತ್ರಗಳು ಅವನ ರೂಪವನ್ನು ಅಲಂಕರಿಸಿದೆ. ದುರ್ಗಾ ಗಣಪತಿ. ಅಜೇಯ ದುರ್ಗಾ ಗಣಪತಿಯು ಕತ್ತಲೆಯ ಮೇಲೆ ವಿಜಯ ಧ್ವಜವನ್ನು ಬಿಡಿಸುತ್ತಾನೆ ಬೀಸುತ್ತಾನೆ. ಈ ಭವ್ಯವಾದ ಮೂರ್ತಿಯು ಗಾಢವಾದ ಚಿನ್ನದ ವರ್ಣದ್ದಾಗಿದ್ದು ಕೆಂಪು ವಸ್ತ್ರಗಳನ್ನು ಧರಿಸಿ ಬಿಲ್ಲು ಮತ್ತು ಬಾಣ, ಪಾಶ ಮತ್ತು ಮುಳ್ಳುಗೋಲು, ಪ್ರಾರ್ಥನಾ ಮಣಿಗಳು, ಮುರಿದ ದಂತ ಮತ್ತು ಗುಲಾಬಿ ಸೇಬನ್ನು ಹಿಡಿದಿದ್ದಾನೆ. ಸಂಕಟಹರ ಗಣಪತಿ. ದುಃಖ ನಿವಾರಕನಾದ ಸಂಕಟ ಗಣಪತಿಯು ಸೂರ್ಯನಂತಹ ವರ್ಣದವನಾಗಿದ್ದು ನೀಲಿ ವಸ್ತ್ರವನ್ನು ಧರಿಸಿ ಕೆಂಪು ಕಮಲದ ಹೂವಿನ ಮೇಲೆ ಕುಳಿತಿದ್ದಾನೆ. ಮರದ ವರದ ಮುದ್ರೆಯನ್ನು ತೋರಿಸುತ್ತಾ ಅವನು ಕಡುಬು, ಮುಳ್ಳು ಮತ್ತು ಪಾಶವನ್ನು ಹಿಡಿದಿದ್ದಾನೆ. ತೀರ್ಮಾನ ಗಣೇಶನು ಮೂವತ್ತೆರಡು ರೂಪಗಳ ದೈವತ್ವದ ಬಹುಮುಖ ಸ್ವರೂಪದ ಆಳವಾದ ಒಳನೋಟವನ್ನು ನೀಡುತ್ತಾನೆ. ಪ್ರತಿಯೊಂದು ರೂಪವು ತನ್ನದೇ ಆದ ಸಂಕೇತ ಮಹತ್ವ ಮಹತ್ವವನ್ನು ಹೊಂದಿದ್ದು ಭಕ್ತರ ವೈವಿಧ್ಯಮಯ ಆಧ್ಯಾತ್ಮಿಕ ಅಗತ್ಯಗಳು ಮತ್ತು ಆಕಾಂಕ್ಷೆಗಳನ್ನು ಪೂರೈಸುತ್ತಾನೆ. ಗಣೇಶನು ಈ ಅಭಿವ್ಯಕ್ತಿಯ ಹಿಂದೂ ಆಧ್ಯಾತ್ಮಿಕಗಳಿಗೂ ಶ್ರೀಮಂತಿಕೆ ಮತ್ತು ಆಳವನ್ನು ನಮಗೆ ನೆನಪಿಸುತ್ತವೆ. ಅಲ್ಲಿ ದೈವಿಕತೆಯನ್ನು ಲೆಕ್ಕವಿಲ್ಲದಷ್ಟು ರೀತಿಯಲ್ಲಿ ಅನುಭವಿಸಬಹುದು. ಬುದ್ಧಿವಂತಿಕೆ, ಸಮೃದ್ಧಿ ಮತ್ತು ಜ್ಞಾನೋದಯದ ಕಡೆಗೆ ನಮ್ಮ ಪ್ರಯಾಣದಲ್ಲಿ ನಮಗೆ ಮಾರ್ಗದರ್ಶನ ನೀಡುತ್ತದೆ. ಗೊತ್ತಾಯ್ತಾ? ನಾವು ಇವತ್ತು ಮೂವತ್ತೆರಡು ರೂಪಗಳ ಗಣಪತಿಯ ಒಂದು ಇದನ್ನು ತಿಳ್ಕೊಂಡು ಈಗ ದಿನಪಂಚಾಂಗವನ್ನು ನಾವು ತಿಳ್ಕೊಳ್ಳೋಣ. ದಿನಾಂಕ ನಾಲ್ಕು ಹತ್ತು ಎರಡು ಸಾವಿರದ ಇಪ್ಪತ್ತೈದನೇ ಶನಿವಾರ, ಶ್ರೀ ವಿಶ್ವಾವಸು ನಾಮ ಸಂವತ್ಸರ, ದಕ್ಷಿಣಾಯನ, ಶರದೃತು, ಆಶ್ವಯುಜ ಮಾಸ, ಶುಕ್ಲಪಕ್ಷ, ತಿಥಿ ದ್ವಾದಶಿ, ಹಗಲು ಒಂದು ನಲವತ್ತೊಂದು, ನಕ್ಷತ್ರ ಧನಿಷ್ಠ, ಬೆಳಗ್ಗೆ ಆರು ನಲವತ್ತೊಂಬತ್ತು, ಮಳೆ ಹಸ್ತ ಮೂರನೇ ಪಾದ. ಇವತ್ತು ಶನಿ ಪ್ರದೋಷ ಇದೆ.
ರಾಹುಕಾಲ ಒಂಬತ್ತು ಹನ್ನೊಂದರಿಂದ ಹತ್ತು ನಲವತ್ತೊಂದು ತನಕ ಇದೆ. ಗುಳಿಕ ಕಾಲ ಆರು ಹನ್ನೆರಡರಿಂದ ಏಳು ನಲವತ್ತೊಂದು ತನಕ ಇದೆ. ಯಮಗಂಟೆ ಕಾಲ ಒಂದು ನಲವತ್ತೊಂದರಿಂದ ಮೂರು ಹನ್ನೊಂದು ತನಕ ಇದೆ. ಇವತ್ತು ಯಾರು ಹುಟ್ಟುಹಬ್ಬ ಆಚರಿಸ್ಕೊಂತಿದ್ರು, ಮದುವೆಯಾದ ದಂಪತಿಗಳು ವಾರ್ಷಿಕೋತ್ಸವ ಆಚರಿಸ್ತಿರೋರಿಗೆ ನಮ್ಮ Hebbalalu srichakra mata YouTube channel ಕಡೆಯಿಂದ ಶುಭಕಾಮನೆಗಳನ್ನು ತಿಳಿಸ್ತೀವಿ. ದೇವರು ಅವರಿಗೆ ಆಯುಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ. ನಮ್ಮ Hebbalalu srichakra mata YouTube channel ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ. ಇದು ನಿಮ್ಮದೇ ಚಾನಲ್ ಆಗಿರೋದ್ರಿಂದ ನಮ್ಮ ಲಿಂಕನ್ನು ಬೇರೆ ಫಾರ್ವರ್ಡ್ ಮಾಡಿ. ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರಗಳು.